ಓಯ್, ಒಂದ್ ಸೂಪರ್ ಸುದ್ದಿ ಇದೆ, ಏನ್ ಗೊತ್ತಾ?
ನಾವು ಶ್ರೀ ಗುರುಕುಲ್ ಪಿ ಯು ಕಾಲೇಜ್ ಹೇಗ್ ಸೇರ್ಕೊಂಡ್ವಿ ಅಂತ ನೆನಪಿದ್ಯಾ?
ಹೌದು, ಆ ಸ್ಕಾಲರ್ಶಿಪ್ ಎಕ್ಸಾಮ್ ಬರ್ದೆ ಅಲ್ವಾ ನಮ್ಗೆ ಹಂಡ್ರೆಡ್ ಪರ್ಸೆಂಟ್ ಸ್ಕಾಲರ್ಶಿಪ್ ಸಿಕ್ಕಿದ್ದು.
ಹೌದು, ಈಗ ನಿಮ್ಗೂ ಅದೇ ಅವಕಾಶ ಸಿಕ್ತಿದೆ. ಈ ವರ್ಷನೂ ಅದೇ ಎಕ್ಸಾಮ್ ನಡೀತಿದೆ.
ಆ ಎಕ್ಸಾಮ್ ನಲ್ಲಿ ಒಟ್ಟು ಅರವತ್ತು ಎಂ ಸಿ ಕ್ಯೂ ಪ್ರಶ್ನೆಗಳಿದ್ದು,
ಅದ್ರಲ್ಲಿ ಮೂವತ್ ಮ್ಯಾಥ್ಸ್ ಕ್ವಶನ್ಸ್ ಮತ್ತೆ ಮೂವತ್ ಸೈನ್ಸ್ ಕ್ವಶನ್ಸ್ ಇರುತ್ತೆ.
ಮತ್ತೆ ಒಳ್ಳೆ ಸುದ್ದಿ ಏನು ಅಂದ್ರೆ, ಪ್ರಶ್ನೆಗಳು ಕ್ಲಾಸ್ ಟೆನ್ ಸಿಲೆಬಸ್ ಇಂದಾನೇ ಇರುತ್ತೆ. ತುಂಬಾ ಸಿಂಪಲ್ ಆಗಿರುತ್ತೆ.
ನಾವು ಬರ್ದಾಗ್ಲೂ ತುಂಬಾನೇ ಸಿಂಪಲ್ ಆಗಿತ್ತು. ಜಸ್ಟ್ ಬೇಸಿಕ್ಸ್ ಗೊತ್ತಿದ್ರೆ ಸಾಕು. ನನ್ಗಂತೂ ರಿವಿಷನ್ ತರ ಫೀಲ್ ಆಯ್ತು.
ಮತ್ತೆ ಒಳ್ಳೆ ವಿಷಯ ಏನಂದ್ರೆ, ಪರೀಕ್ಷೆ ಬರೆಯುವ ಎಲ್ಲಾ ವಿದ್ಯಾರ್ಥಿಗಳಿಗೂ ಹತ್ತು ಸಾವಿರ ರೂಪಾಯಿ ವೋಚರ್ ಮತ್ತೆ ಹತ್ತನೇ ತರಗತಿಯ ಹ್ಯಾಂಡ್ ಬುಕ್ಸ್ ಕೊಡ್ತಾ ಇದ್ದಾರೆ.
ಅದಂತೂ ಸೂಪರ್ ಅಲ್ವಾ?
ಮತ್ತೆ ರಿಜಿಸ್ಟ್ರೇಷನ್ ಕೂಡ ಫ್ರೀ, ಯಾವುದೇ ಫೀ ಇರಲ್ಲ.
ಫ್ರೀ ಅಂದ್ರೆ ಎಲ್ಲರಿಗೂ ಖುಷಿನೇ ಅಲ್ವಾ?
ಪರೀಕ್ಷೆ ನವೆಂಬರ್ ಒಂಬತ್ತರಂದು ಬೆಳಗ್ಗೆ ಹತ್ತುವರೆಯಿಂದ ಮಧ್ಯಾಹ್ನ ಹನ್ನೆರಡು ಗಂಟೆವರೆಗೂ ಶ್ರೀ ಗುರುಕುಲ್ ಪಿ ಯು ಕಾಲೇಜ್ ಕ್ಯಾಂಪಸ್ ನಲ್ಲೇ ನಡೆಯುತ್ತೆ.
ಆದ್ರೆ ಹತ್ತು ಗಂಟೆ ಮುಂಚೆ ಇಲ್ಲಿರ್ಬೇಕು.
ಸೊ ಫ್ರೆಂಡ್ಸ್, ಈ ಅವಕಾಶನ ಕಳ್ಕೋಬೇಡಿ, ನೀವು ಒಂದ್ಸತಿ ಟ್ರೈ ಮಾಡಿ.
ನಾವ್ ಈ ಅವಕಾಶನ ಯುಟಿಲೈಸ್ ಮಾಡ್ಕೊಂಡಿದೀವಿ ಅಂದ್ಮೇಲೆ ಖಂಡಿತ ನೀವು ಯುಟಿಲೈಸ್ ಮಾಡ್ಕೊಳ್ಳಿ.
ಕಾಯ್ತಾ ಇರ್ತೀವಿ. ಶ್ರೀ ಗುರುಕುಲ್ ಪಿ ಯು ಕಾಲೇಜ್ ನಲ್ಲಿ ನವೆಂಬರ್ ಒಂಬತ್ತರಂದು ಬೆಳಗ್ಗೆ ಹತ್ತು ಗಂಟೆಗೆ ಸಿಗೋಣ. All the best.
All the best. ನಮಸ್ತೆ.
ನಮಸ್ತೆ.